Nanjangud ತಾಲೂಕಿನ ಕಳಲೆ ಗ್ರಾಮದ ದೊಡ್ಡ ಬೀದಿಯ ನಾಯಕರ ಸಮುದಾಯ ಭವನದಲ್ಲಿ ನಾದಗಂಗೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವಾ ಟ್ರಸ್ಟ್ ನಾಮಫಲಕ ಅನಾವರಣಗೊಳಿಸಿ ವೇದಿಕೆ ಕಾರ್ಯಕ್ರಮವನ್ನು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶಗಳು ಸಿಗುತ್ತಿಲ್ಲ, ಜಾನಪದ ಸೋಬಾನೆ ಪದಗಳು ಮರೆಯಾಗುತ್ತಿವೆ. ನಮ್ಮಲ್ಲಿರುವ ಹಾಡುಗಾರರನ್ನ ಗುರುತಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಟಿವಿಗಳು ಮತ್ತು ಮೊಬೈಲ್ಗಳಿಗೆ ನಾವು ಮಾರು ಹೋಗಿದ್ದೇವೆ. ಇಂದಿಗೂ ಜಾನಪದ ಕಲೆಗಳು ಉಳಿದಿವೆ ಎಂದರೆ ಹಳ್ಳಿಗಳಲ್ಲಿ ಮಾತ್ರ. ಸರ್ಕಾರಗಳು ಕಲಾವಿದರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವ ಜೊತೆಗೆ ಅವರಿಗೆ ಸೂಕ್ತ ವೇದಿಕೆಗಳನ್ನು ಕಲ್ಪಿಸಿಕೊಡಬೇಕು. ರಾಜ್ಯದಲ್ಲಿ ಹಲವು ಜಾನಪದ ಕಲೆಗಳು ಬೆಳೆದು ಬಂದಿದ್ದು, ಅವುಗಳನ್ನು ನಮ್ಮ ಮುಂದಿನ ಪೀಳಿಗೆಗೂ ಉಳಿಸಿ ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಮ್ಮ ಜಾನಪದ ಕಲೆ ತುಂಬಾ ಪುರಾತನವಾದದ್ದು. ಅದು ಪ್ರಸ್ತುತ ಅವಸಾನದ ಅಂಚಿನಲ್ಲಿದ್ದು, ಅದನ್ನ ಉಳಿಸಿ ಬೆಳೆಸುವ ಕೆಲಸ ನಿರಂತರವಾಗಿ ಮಾಡಬೇಕಿದೆ. ನಾದಗಂಗೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸೇವಾ ಟ್ರಸ್ಟ್ ಜಾನಪದ ಕಲೆಗಳನ್ನು ಮುಂದಿನ ಜನಾಂಗಕ್ಕೆ ಪರಿಚಯಿಸಿ ಉಳಿಸಿ ಬೆಳೆಸುವ ಕಾರ್ಯ ಆಗಬೇಕು. ಜನಪದ ಕಲಾವಿದರು ಅಭಿಮಾನದಿಂದ ಕಲೆಗಳನ್ನು ಪ್ರದರ್ಶಿಸಬೇಕು. ಜನಪದ ಕಲೆಗಳು ನಾಡಿನ ಮೂಲಕ ಸಂಸ್ಕೃತಿಗಳಾಗಿವೆ. ಆಧುನಿಕ ಜಗತ್ತಿನಲ್ಲಿ ಈ ಕಲೆಗಳನ್ನು ಕಾಪಾಡಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿ ಮಹೇಶ್, ಟ್ರಸ್ಟ್ನ ಅಧ್ಯಕ್ಷ ದೇವಣ್ಣ, ಉಪಾಧ್ಯಕ್ಷೆ ಮಮತಾ, ಕಾರ್ಯದರ್ಶಿ ಅಂಕನಾಯಕ, ಖಜಾಂಚಿ ಮಂಜು, ಸದಸ್ಯರಾದ ಪುಟ್ಟನಾಯಕ, ಮಹೇಶ್, ಪುಟ್ಟ ಅಂಕಮ್ಮ, ಮಂಜುನಾಥ್ ಬಿಳಿಗಿರಿ, ಮಹದೇವನಾಯಕ, ಶಿವನಾಯಕ, ಸಚಿನ್ ರಾವ್, ಶಿವು, ಮಹೇಶ್ ನಾಯಕ್, ಕಂಸಾಳೆ ಸಿದ್ದನಾಯಕ, ಡೈರಿ ಮಾಪಣ್ಣ, ತಬಲಾ ವಾದಕ ದುಂಡನಾಯಕ, ಮಾದನಾಯಕ, ಬಿಲ್ ಕಲೆಕ್ಟರ್ ತಿರುಪತಿ ನಾಯಕ ಸೇರಿದಂತೆ ಹಲವರು ಭಾಗವಹಿಸಿದರು.
ಆದರೆ ಕಾನೂನಾತ್ಮಕವಾಗಿ ರಿಜಿಸ್ಟರ್ ಆಗಿರುವ ಸಂಘವನ್ನು ಅವರು ಒಳಗಡೆ ಸೇರಿಸ್ಕೊತಾ ಇಲ್ಲ. ನೀವೊಂದು ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಾವು ಭಾಳ ದಿನದಿಂದಲೂ ಹೇಳ್ಕೊ ಬರ್ತಾ ಇದ್ದೆವು. ಆ ಕೆಲಸ ಇವತ್ತಾಗಿದೆ. ನಾದಗಂಗೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಏನಾಗಿದೆ, ಇದು ಕಳಲೆಗೆ ಮಾತ್ರ ನಿಲ್ಲಬಾರ್ದು, ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ಹಳ್ಳಿಯ ಪ್ರತಿಭೆಗಳನ್ನ ನಾವೇ ಪರಿಚಯ ಮಾಡಲಿಲ್ಲ ಅಂದರೆ ಯಾರೂ ಪರಿಚಯ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನಿಜವಾಗಿ ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಒಂದಷ್ಟು ವಿಚಾರಗಳನ್ನ ಇವತ್ತು ಕೂಡ ಹೇಳ್ತಾ ಇರೋರು ನಾವು ಹಳ್ಳಿಯವರು ಮಾತ್ರ. ಇವತ್ತು ಪಟ್ಟಣದಲ್ಲಿರೋರು ಕೂಡ ಎಷ್ಟೋ ಕಲಾವಿದರು ನಮ್ಮ ಹಳ್ಳಿಯಿಂದ ಹೋಗಿರೋರು, ಅವರೇ ದೊಡ್ಡ ದೊಡ್ಡ ಕಲಾವಿದರಾಗಿರೋರು. ಆ ಸಾಲಿನಲ್ಲಿ ನಮ್ಮ ದೇವನಾಯಕರು ಮತ್ತು ಆ ಥರ ತಂಡ ಈಗ ಹಾಡು ಹೇಳ್ತಾ ಇರೋದು ನೋಡಿದೆ, ಅವರೆಲ್ಲ ಭಾಳ ಚೆನ್ನಾಗಿ ಸೊಗಸಾಗಿ ಹಾಡು ಹೇಳೋ ಅಂತ ಕೆಲಸ ಮಾಡ್ತಾರೆ. ಇಂಥವ್ರನ್ನ ನಮ್ಮ ಹಳ್ಳಿಗೆ ಸೀಮಿತ ಮಾಡ್ಕೋಬಾರ್ದು. ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಲಕ್ಷಾಂತರ ಜನರಿಗೆ ತಲುಪಿಸೋ ಅಂತ ಕೆಲಸನೂ ಮಾಡಬೇಕು. ಹಂಗಾಗಿ ನಾವು ರೈತ ಸಂಘದ ಒಂದು ಕಾರ್ಯಕ್ರಮಗಳು ಯಾವುದೇ ಇದ್ದಾಗಲೂ ಕೂಡ.